Welcome to new vlog. So ಇವತ್ತು ನಾನು ಬ್ಯಾಂಗ್ಳೂರಿಗೆ ಹೋಗಿಲ್ಲ. ಸೊ ನೆನ್ನೆ ಹೇಳಿದ್ನೆಲ್ಲ ಹೋಗ್ತೀನಿ ಅಂತ, ಹೋಗಿಲ್ಲ. ನೀವು ರೀಸನ್ ಕೇಳಿದ್ರೆ ರೀಸನ್ ಏನಂದರೆ ಇಷ್ಟ ಇಷ್ಟ ಇಲ್ಲ ಅಂತಲ್ಲ, ಸೊ ಹೋಗೋಕ್ಕೆ ಮನಸ್ಸಾಗಿಲ್ಲ. ಸೊ ನಾಳೆ ಹೋಗೋಣ ಅಂತಿದ್ದೀನಿ, ಅದು ಕೂಡ 99.9%. ಮೊನ್ನೆ ವ್ಲಾಗ್ನಲ್ಲಿ ಮೀನು ತೋರಿಸ್ದೆ, ಆದರೆ ನಿಮಗೆ ತುಂಬ ಜನರಿಗೆ ಕಂಡಿಲ್ಲ. ಸೊ ಇವತ್ತು ಕ್ಲಿಯರಾಗಿ ಕಾಣ್ತಾ ಇದೆ, ಬನ್ನಿ ತೋರಿಸ್ತೀನಿ.
I'm walking alone, the streets are empty. The only thing I can see is my own silhouette. I'm getting stronger, step by step. The clock is ticking, but there's no time for me.
ಆ ಮೀನು ಕಣ್ಣಿಗೆ ಮಾತ್ರ ಕಾಣ್ತಾ ಇದೆ, ಕ್ಯಾಮರಾಕ್ಕೆ ಕಾಣ್ತಾನೆ ಇಲ್ಲ. ಸೊ ಮಧ್ಯಾಹ್ನದ ಊಟ ಆಯಿತು, ನಾವು ಊಟ ತೋರಿಸ್ಲಿಲ್ಲ. ಸೊ ನಾನ್ ವೆಜ್ ಇದ್ದರೆ ನನಗೆ ತೋರ್ಸೋಕ್ಕಷ್ಟು ಇಷ್ಟ ಆಗಲ್ಲ. ಅಂದರೆ ವೆಜಿಟೇರಿಯನ್ಸು ವ್ಲಾಗ್ ನೋಡಿದ್ರೆ ಸೊ ಅವ್ರಿಗೆ ಒಂಥರ ವಿಯರ್ಡ್ ಫೀಲಿಂಗ್ ಯಾಕೆ ಅಂತ ನಾನು ತೋರಿಸಿಲ್ಲ. ಸೊ ಊಟ ಆಯಿತು, ಬನ್ನಿ ಇವಾಗ ಏನಂತ ನೋಡೋಣ. ಇತ್ತೀಚಿನ ದಿನಗಳಲ್ಲಿ ಯಾವ ಥರ ಅಂದರೆ ವ್ಲಾಗ್ಸಲ್ಲಿ ಜಾಸ್ತಿ ಪ್ರ್ಯಾಂಕ್ ವೀಡಿಯೋ ಮಾಡಿದ್ರೆ ವ್ಯೂಸ್ ಬರುತ್ತೆ. ಸೊ ನಾನು ಲಾಸ್ಟ್ ಅಥವಾ ಅದರದ್ದು ಲಾಸ್ಟ್ ವೀಡಿಯೋದಲ್ಲಿ ಅನಿಸುತ್ತೆ ಪ್ರ್ಯಾಂಕ್ ವೀಡಿಯೋ ಮಾಡಿದ್ದೆ, ಅಂದರೆ ಅಣ್ಣನ ಜೊತೆ ಪ್ರ್ಯಾಂಕ್ ಕಾಲ್ ಮಾಡಿದ್ದೆ. ನೀವೇನಾದರೂ ನೋಡಿಲ್ಲ ಅಂದರೆ ಸೊ ಅಲ್ಲೋಗಿ ನೋಡ್ಕೊಂಡು ಬನ್ನಿ, ತುಂಬ ಫನ್ನಿಯಾಗಿದೆ. ಸೊ ಬೇರೆನೂ ಟ್ರೈ ಮಾಡೋಣ, ಅದಕ್ಕೆ ನೋಡೋಣ ನೆಕ್ಸ್ಟ್ ವ್ಲಾಗ್ಸ್ನಲ್ಲಿ ಆದರೆ ಟ್ರೈ ಮಾಡ್ತೀನಿ ಪ್ರ್ಯಾಂಕ್ ಮಾಡೋಕ್ಕೆ. ಅಮ್ಮನಿಗೆ, ತಮ್ಮನಿಗೆ ಎಲ್ಲರಿಗೂ ಪ್ರ್ಯಾಂಕ್ ಮಾಡೋಣ. ಟಾಮಿ ಅದರದ್ದು ಮರಿ ಜೊತೆ ಮಲಗ್ತಾ ಇದ್ದಾಳೆ. ಅಯ್ಯೋ ಹೋಳ್ಮು ನೇಮ್ ಹೇಳಿದರೆ ಹಂಗೆ ತಿರ್ಕೊಬಿಡ್ತಾಳೆ, ಮಲ್ಕೋ. ಸೊ ಒಂದು ಲಾಸ್ಟ್ 15 ಡೇಸಿಂದ ನೋಡಿದ್ರೆ ಇವತ್ತೇ ಇಷ್ಟು ಬಿಸಿಲು ಬಂದಿರೋದು ಅನಿಸುತ್ತೆ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಇಲ್ಲಾಂದರೆ ಮಳೆ ಮಳೆ. ಸೊ ನೋಡಿ ಸನ್ಲೈಟ್ ಎಷ್ಟಿದೆ. ಸೊ ನನಗೆ ಕನ್ಫರ್ಮ್ ಇಲ್ಲ ಇದು ನಿಜಾನ ಸುಳ್ಳ ಅಂತ. ಸೊ ಬ್ಯಾಂಗ್ಳೂರಲ್ಲಿರೋರು ಯಾರಾದರೂ ಇದ್ದರೆ ದಯವಿಟ್ಟು ನನಗೆ ತಿಳಿಸಿ ಇದು ನಿಜಾನ ಅಂತ. ಸೊ ಇಲ್ಲೇನು ಕಾಣ್ತಿದೆ ಇದು ಮೆಣಸಿನ್ಕಾಯಿ, ಆದರೆ ಚಿಕ್ಕದು. ಸೊ ಇದಕ್ಕೆ ಬ್ಯಾಂಗ್ಳೂರಲ್ಲಿ ಕೆಜಿಗೆ 2000 ಅಂತ ಎಲ್ಲೋ ಕೇಳಿದೆ, ಯಾರೋ ಹೇಳಿದ್ದು. ಸೊ ನಾನು ಇಲ್ಲಿ ನೋಡಿದಾಗ ಅದಕ್ಕೆ ವಿರಾಜಪೇಟೆಯಲ್ಲಿ 300 ಅಂತೇನೋ ಹೇಳಿದರು. ಅದು ಈ ಥರ ರಾ ಇದ್ದರೆ, ಒಣಗಿರೋದಕ್ಕಾದರೆ 600 ಅನಿಸುತ್ತೆ ವಿರಾಜಪೇಟೆಯಲ್ಲಿ. ಸೊ ಬ್ಯಾಂಗ್ಳೂರಲ್ಲಿ ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ಸೊ ನಿಮಗೆ ಯಾರಿಗಾದ್ರೂ ಗೊತ್ತಿದ್ದರೆ ತಿಳಿಸಿ. ವ್ಲಾಗ್ ಮಾಡೋ ಟೈಮಲ್ಲಿ ಇವನೇ ಜಾಸ್ತಿ ಡಿಸ್ಟರ್ಬ್ ಮಾಡೋದು. ಈ ಹುಂಜ ನೋಡಿ ಇಲ್ಲಿ ವೈಟ್ ಆಗಿದ್ದಾನಲ್ಲ, ಇವನೇ ಸುಮ್ಮನೆ ಸೌಂಡ್ ಮಾಡ್ತಾ ಇರ್ತಾನೆ. ಸೊ ನೀವ್ಯಾರಾದರೂ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ 100 ಸಬ್ಸ್ಕ್ರೈಬರ್ ಆಗೋಕ್ಕಿನ್ನೂ ಇಬ್ಬರು ಸಬ್ಸ್ಕ್ರೈಬರ್ಸ್ ಬೇಕು. ಸೊ ಅದು ನೀವು ನೋಡ್ತಾ ಇರ್ತೀರಾ ಹೊಸವರು, ಸೊ ಇಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 100 ಕೂಡ ಒಂದು ಮೈಲ್ ಸ್ಟೋನೇ. ಹೆಂಗೆ 1 ಲ್ಯಾಕು ಮಿಲಿಯನ್ಸು ಇದೆಯೋ ಅದೇ ಥರ ಸದ್ಯದ ಮಟ್ಟಿಗೆ ನನಗೆ 100 ಒಂಥರ ಅಚೀವ್ಮೆಂಟೇ. ಇವಾಗ ನಾನು ಫೇಸ್ಬುಕ್ನಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿಲ್ಲ. ಸೊ ಯಾವಾಗ ಈ ವ್ಲಾಗಿಂಗ್ ಚಾಲೆಂಜ್ ಸ್ಟಾರ್ಟ್ ಮಾಡಿದೆ 365 days, ಅವತ್ತಿಂದ ಏನು ಅಪ್ಲೋಡ್ ಮಾಡಿಲ್ಲ.
ನೋಡೋಣ, ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್, ನಿಮ್ಗೇನು ಇಂಟ್ರೆಸ್ಟ್, ನೀವು ಯೂಟ್ಯೂಬಲ್ಲಿ ನೋಡ್ತೀರಲ್ಲ ಮತ್ತೇನಲ್ವಾ. ಸೊ ನಿಮಗೆ ಒಂದು ಸಜೆಷನ್ ಕೊಡೋದಾದರೆ ಕೊಡಿ. ಸೊ ಯೂಟ್ಯೂಬ್ ಏನಲ್ಲೋ ಹೇಳ್ಬಿಟ್ನಲ್ಲಪ್ಪ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಬೇಕಂತ ಒಂದು ಸಜೆಷನ್ ಕೊಡಿ. ಸೊ ನೋಡಿ, ಈ ವ್ಯೂನಲ್ಲಿ ನಿಮಗೆ ಫೇಸ್ ಚೆನ್ನಾಗಿ ಕಾಣುತ್ತೆ, ಯಾಕಂದರೆ ಸನ್ಲೈಟು ಕರೆಕ್ಟಾಗಿದೆ ಈ ಟೈಮಲ್ಲಿ.
I've been flying from town to town, from London to Taiwan. I've been all around the globe trying to protect your soul.
ಇವನು ಆಟ ನೋಡಿ ಒಂದ್ಸಲ. ಹಾಂ, ಏನು ಇಲ್ಲಿ ಏನೋ ತಗೊಬಿಡೋಣ, ಒಂದು ನೇಲ್ಸು ತುಂಬ ಶಾರ್ಪ್ ಇದೆ. ಲೋ ಏನಾದರೂ ರಿಯಾಕ್ಷನ್ ಮಾಡೋದು, ವಿಡಿಯೋಗೇನೆ ರಿಯಾಕ್ಷನ್ ಕೊಡಲಿಲ್ವಾ ಇವನು? ಹಾಂ ನೋಡಿ, ವಾಕಿಂಗೆಲ್ಲ ಹುಲಿ ಥರ. ಇವಾಗ ಹೋಗಿ ಸ್ವಲ್ಪ ಫ್ರೀ ಫೈರ್ ಆಡ್ತೀನಿ. ನೀವ್ಯಾರಾದರೂ ಆಡೋರಿದ್ರೆ UID ಕಳಿಸಿ, ಆಡೋಣ ಜೊತೆಗೆ, ಓಕೆನಾ? ಸೊ ನಾನು ಬಂದು ಇವಾಗ ಇಲ್ಲಿ ಕೂತ್ಕೊಂಡೆ. ಸೊ ನೋಡಿ, ಇವಾಗ ಚಿಂಟು ಮೇಲೆ ಬರ್ತಾನೆ ಇಲ್ಲಿ. ಸೊ ನಾನೀಗ ಇಲ್ಲಿದ್ದೀನಿ, ವೆಯ್ಟ್ ಮಾಡಿ ಸ್ವಲ್ಪ, ನಾನು ಬಂದೇ ಬರ್ತಾನೆ. ಒಂದು ನನ್ನ ವಾಯ್ಸ್ ಕೇಳಿದ್ರೆ ಬರ್ತಾನೆ, ಇಲ್ಲ ನೋಡಿ ಬರ್ತಾನೆ ಬರ್ತಾನೆ ಈಗ ಬರ್ತಾನೆ, ಬರ್ತಿದ್ದಾನೆ. ನಾನು ಹೇಳಿಲ್ವಾ? ಲೋ ಯಾಕೋ ನೀನು ಹಿಂಗೆ ಜನರೆಲ್ಲಿರ್ತಾರೆ ಅಲ್ಲೇ ಬರೋದು ಅವನು.
ಕಿಚ್ಕ ಪಚ್ಕ ಕಿಚ್ಕ ಪಚ್ಕ ಅಂತ ಕೈಯಲ್ಲಿ ಕಲಿಸ್ಬಿಟ್ಟು.
We are heroes tonight. We will fly above the sky. We are
ನೀವು ಮಾಡೋದಿಲ್ಲಲ್ಲ ಏನು ಕೆಲಸ, ನಿಮ್ಮ ಮೊಬೈಲ್ ಆಯಿತು, ನೀವಾಯಿತು.
ಏನಂದರೆ ನನ್ನ ವ್ಲಾಗಲ್ಲಿ ಎಲ್ಲ ಇದೇ ಆಯಿತು ನಿಮ್ಮದು.
ಏ ಆಗಬೇಕಲ್ಲ, ನಿಮ್ಮದು ಗೊತ್ತಿರಬೇಕಲ್ಲ ಎಲ್ಲರಿಗೂ. ಬೆಳಗ್ಗೆಯಿಂದ ಮೊಬೈಲಲ್ಲಿ ಲಾಗ್ ಲಾಗ್ ಅಂತ ಹೇಳ್ಕೊಂಡು, ಲಾಗಿಂಗ್ ಅಂತ ಹೇಳ್ಕೊಂಡು.
ಅದು ಇವಾಗ ಸ್ಟಾರ್ಟ್ ಮಾಡಿರೋದು
ಇವಾಗಾದರೂ ಯಾವಾಗಾದರೂ ಹಾಗೇನೆ, ನೀವು ಏನು ಕೆಲಸ ಮಾಡಲ್ಲ.
ನಾವು. ವಾ, ಅಷ್ಟೇ.
ಅಷ್ಟೇ ನಾನು ಇರೋದನ್ನೇ ಹೇಳೋದು. ಏನಾದರೂ ಒಂದು ಕೆಲಸ ಮಾಡ್ತೀರಾ? ಮಾಡೋದಿಲ್ಲ. ಒಂದು ಸ್ವಲ್ಪ ಪಾತ್ರೆ ಆ ಕಡೆ ಈ ಕಡೆ ತೆಗೆದಿಡ್ಬೇಕು ಹೇಳಿದ್ರೆ ಇಡೋದಿಲ್ಲ, ತೊಳೆಯೋದಿಲ್ಲ. ಕೂತ್ಬಿಟ್ಟು ಮೊಬೈಲ್ ಮುಂದೆ ಕೂತ್ಬಿಟ್ರೆ ಸಾಕು, ಹೊಟ್ಟೆ ತುಂಬ್ತದಲ್ಲ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಾವು ಸಿಗ್ತೀವಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೆ take care, bye bye. Bye bye Aniruma.
Bye bye, good night, take care.
heroes tonight.